ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಾ ಕಿಶನ್ ಹೋಗೋಣ, ನೀನು ಕರ್ಕೊಂಡು ಹೋಗೋವರೆಗೂ ಯಾಕೆ ಏನು ಎಲ್ಲಿಗೆ ಅಂತ ನಾನೇನು ಕೇಳಲ್ಲ. I trust you completely. ನೀನು ಕರ್ಕೊಂಡು ಹೋಗೋ ಕಡೆ ಕಣ್ಣು ಮುಚ್ಕೊಂಡು ಬರ್ತೀನಿ ಬಾ ಅಂತಾಳೆ ಪೂಜಾ. ಇಬ್ಬರು ಒಂದು ಕಾರಲ್ಲಿ ಕೂರ್ತಾರೆ. ಆಗ ಕಿಶನ್ ಹೂವಿನ ಅಂಗಡಿನ ನೋಡಿ ಅವ್ರ ಹತ್ರ ಹೋಗಿ ಹೂವನ್ನು ತಗೋತಾನೆ. ನಂತರ ಬಂದು ಪೂಜಾಗೆ ಕೊಡ್ತಾನೆ. ಏನಿದು ಇಷ್ಟು ಹೂವು ನನಗೇನಾ ಅಂತಾಳೆ ಪೂಜಾ. ಹೂವು ಅಷ್ಟು ನಿನಗೆ ಅಂತಾನೆ ಕಿಶನ್. ಕಿಶನ್, ನಿನಗೊಂದು ವಿಷಯ ಹೇಳ, ಎಲ್ಲ ಹುಡುಗಿರಿಗೂ ತಾನು ಪ್ರೀತಿಸೋ ಹುಡುಗ ಕೊಡೋ ಚಾಕ್ಲೇಟು ರೋಸು ಇದೆಲ್ಲ ತಂದುಕೊಟ್ರು ಅಷ್ಟು ಖುಷಿಯಾಗುತ್ತೋ ನನಗೆ ಗೊತ್ತಿಲ್ಲ, ಆದರೆ ಮಲ್ಲಿಗೆ ಹೂ ತಂದುಕೊಟ್ರೆ ಆಗೋ ಖುಷಿನೇ ಬೇರೆ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. Thank you so much Kishan, ತುಂಬಾ ಖುಷಿ ಆಗ್ತಿದೆ. ಹೌದು, ಏನಿವತ್ತು ಸೀರೆ ಹೂವು ಇದೆಲ್ಲ ತಂದು ಕೊಡ್ತಿದ್ಯಾ, ಏನು ವಿಷಯ ಅಂತಾಳೆ ಪೂಜಾ. ಏನು ಪೂಜಾ, ನಾನು ಪ್ರೀತಿಸೋ ಹುಡುಗಿಗೆ ನಾನು ಇಷ್ಟು ಮಾಡಬಾರ್ದಾ? ನೋಡು ಪೂಜಾ, ನಿನಗೇನಾದರೂ ಕೊಡಿಸ್ಬೇಕು ಅಂದರೆ ಅದಕ್ಕೆ ರೀಸನ್ ಬೇಕಾಗಿಲ್ಲ, ಕೊಡಬೇಕು ಅನ್ನಿಸ್ತು ಕೊಟ್ಟೆ ಅಷ್ಟೇ ಅಂತಾನೆ ಕಿಶನ್. ಈ ಪ್ರೀತಿ ಮದುವೆ ಆದಮೇಲೂ ಇರಬೇಕು ಅಂತಾಳೆ ಪೂಜಾ. ನಿಜವಾಗ್ಲೂ ಪೂಜಾ, ಇವತ್ತಿನಿಂದ ನಿನ್ನ ನನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಪೂಜಾ ಅಂತಾನೆ ಕಿಶನ್. ಅಲ್ಲ ಕಿಶನ್, ಆವಾಗಿಂದ ನಾನು ನೋಡ್ತಿದ್ದೀನಿ, ಏನದು ಇವತ್ತಿಂದ ಇವತ್ತಿಂದ ಅಂತ ಒತ್ತಿ ಒತ್ತಿ ಹೇಳ್ತಿದ್ಯಾ ಅಂತಾಳೆ ಪೂಜಾ. ಸ್ಪೆಷಲ್ ಡೇ ಅಂತಾನೆ ಕಿಶನ್. ನಮ್ಮಿಬ್ಬರ ಬರ್ತಡೇನೂ ಅಲ್ಲ, ಏನು ಸ್ಪೆಷಲ್ ಡೇ ಅಂತಾಳೆ ಪೂಜಾ. ಇವತ್ತಿನ ಡೇ ನಮ್ಮಿಬ್ಬರ ಲೈಫಲ್ಲಿ ಸ್ಪೆಷಲ್ ಆಗಿ ಉಳಿಯುತ್ತೆ ಅಂತಾನೆ ಕಿಶನ್. ಏನು ಸ್ಪೆಷಲ್ ಡೇ ಅಂತಾಳೆ ಪೂಜಾ. ಸರ್ಪ್ರೈಸ್ ಅನ್ನಲ್ಲ, ಇನ್ನು ಸ್ವಲ್ಪ ಹೊತ್ತಿಗೆ ನಿನಗೆ ಗೊತ್ತಾಗುತ್ತೆ ಬಾ ಅಂತಾನೆ ಕಿಶನ್. ಈಚೆ ಮಹಿತಾ, ಅಣ್ಣ ಏನು ಹೇಳ್ತಿದ್ಯಾ ಅಂತಾರೆ. ಹೌದು ಮಹಿತಾ, ಲೆಟರ್ ಬರೆದಿಟ್ಟು ಹೋಗಿದ್ದಾನೆ, I am sorry ಅಂತ ಅಂತಾನೆ ಆದಿ. ನಾವೆಲ್ಲ ಮದುವೆಗೆ ಒಪ್ಪಲ್ಲ ಅಂತ ಹೇಗೆ ಮಾಡಿದ್ನ ಅವನು, ಈ ಮಟ್ಟಕ್ಕೆ ಇಳಿತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲಿ ಹೋಗಿದ್ದಾನೆ, ಒಂದು ಫೋನ್ ಮಾಡು ಅಂತಾರೆ ಮೀನಾಕ್ಷಿ. ಫೋನ್ ಮಾಡಿದೆ ಅತ್ತೆ, ಒಂದು ಸಲ ರಿಂಗ್ ಆಯಿತು, ಆಮೇಲೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾನೆ ಆದಿ. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋಕ್ಕೆ ಬಿಡಬಾರ್ದು ನಾವು ಅಂತಾಳೆ ಕನಿಕಾ. ಹೌದು, ಆ ಪೂಜಾ ಏನಾದರೂ ನಮ್ಮನೆಗೆ ಬಂದರೆ ಅಷ್ಟೇ ಕತೆ, ಮದುವೆ ನಿಲ್ಲಿಸಿ ಕರ್ಕೊಂಡು ಬರೋಣ ಅಂದರೆ ಅವ್ನು ಹೋಗಿರೋ ಜಾಗ ಗೊತ್ತಾಗಬೇಕು, ಬಟ್ ಅವನು ಎಲ್ಲಿಗೆ ಹೋಗಿದ್ದಾನೆ ಅಂತಾರೆ ಮೀನಾಕ್ಷಿ. ಆಗ ಆದಿ ಸೆಕ್ಯೂರಿಟಿ ಹತ್ರ ಬಂದು ಕಿಶನ್ ಯಾವ ಕಡೆ ಹೋದರು ನೋಡಿದ್ರಾ ಅಂತಾನೆ. ದೇವಸ್ಥಾನಕ್ಕೆ ಹೋದರು ಸರ್ ಅಂತಾನೆ ಸೆಕ್ಯೂರಿಟಿ. ಯಾವ ದೇವಸ್ಥಾನ ಅಂತ ಏನಾದರೂ ಹೇಳಿದ್ನಾ ಅಂತ ಅದೇ ಅಂದಾಗ, ಯಾವ ದೇವಸ್ಥಾನದಲ್ಲಿ ಜಾಸ್ತಿ ಮದುವೆ ಆಗುತ್ತೆ ಅಂತ ಕೇಳಿದರು ಸರ್. ಮೇಯ್ನ್ ರೋಡ್ ಹತ್ತಿರ ದೇವಸ್ಥಾನ ಇದೆಯಲ್ಲ, ಅದರ ಹೆಸ್ರು ಹೇಳಿದೆ ಸರ್ ನಾನು, ಸರಿ ಅಂತ ಹೇಳಿ ಹೋದರು ಸರ್. ಯಾಕೆ ಸರ್, ಏನಾದರೂ ಸಮಸ್ಯೆನಾ ಅಂತಾನೆ ಸೆಕ್ಯೂರಿಟಿ. ಏನಿಲ್ಲ, ನೀವು ಹೋಗಿ ಅಂತಾನೆ ಆದಿ. ಅತ್ತೆ ನಾನು ಹೋಗಿ ಬರ್ತೀನಿ ಅಂತಾನೆ. ಒಬ್ಬನೇ ಹೋಗೋದು ಬೇಡ, ನಾನು ಬರ್ತೀನಿ ಅಂತಾರೆ ಮೀನಾಕ್ಷಿ. ಬೇಡ ಅಂತಾನೆ ಆದಿ. ಇಲ್ಲ, ನಾನು ಬಂದೇ ಬರ್ತೀನಿ ಅಂತಾರೆ ಮೀನಾಕ್ಷಿ. ಎಲ್ಲರೂ ಹೊರಡೋಣ, ಡಿಸ್ಕಸ್ ಮಾಡ್ತಾ ಕೂರೋ ಟೈಮ್ ಇಲ್ಲ ಅಂತ ಎಲ್ಲರೂ ಕಾರಲ್ಲಿ ಹೋಗ್ತಾರೆ. ಈಚೆ ಸುನಂದ ಎಂಥ ಕೆಲಸ ಮಾಡಿಬಿಟ್ಟೆ ಪೂಜಾ ಅಂತ ತಲೆ ಹಿಡ್ಕೊಂಡು ಅಳ್ತಾರೆ. ಭಾಗ್ಯನೂ ಅಳ್ತಾಳೆ. ನೋಡಮ್ಮ ಭಾಗ್ಯ, ಈಗ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಆದಿಯವರಿಗೆ ಕಾಲ್ ಮಾಡಿ ಜಾಗ ಯಾವುದು ಅಂತ ಕೇಳು, ನಾವೆಲ್ಲ ಅಲ್ಲಿಗೆ ಹೋಗೋಣ ಅಂತಾರೆ ಕುಸುಮ. ಆಗ ಭಾಗ್ಯ ಆದಿಗೆ ಕಾಲ್ ಮಾಡಿ, ಕಿಶನ್ ಪೂಜಾ ಎಲ್ಲಿಗೆ ಹೋಗಿದ್ದಾರೆ ಅಂತ ನಿಮಗೆ ಗೊತ್ತಾ? ಗೊತ್ತಿದ್ದರೆ ದಯವಿಟ್ಟು ನಮ್ಗೆ ಹೇಳಿ ಅಂತಾಳೆ. ನೋಡಿ ಭಾಗ್ಯ, ನಿಮ್ಮ ಡ್ರಾಮಾ ಎಲ್ಲ ನನ್ನ ಹತ್ರ ಬೇಡ, ಇರಿಟೇಟ್ ಮಾಡಬೇಡಿ, ಇಡೀ ಫೋನ್ನ ಅಂತಾನೆ ಆದಿ. ಆದಿಯವರೇ ದಯವಿಟ್ಟು ಹಾಗೆ ಹೇಳಬೇಡಿ, ನಮಗೆ ಭಯ ಆಗ್ತಿದೆ, ನಿಜವಾಗ್ಲೂ ನಮ್ಗೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ನಾವು ಹೋಗೋಕ್ಕೆ ಬಿಡ್ತಿರ್ಲಿಲ್ಲ, ಪ್ಲೀಸ್ ಹೇಳಿ ಆದಿಯವರೇ ಅಂತಾಳೆ ಭಾಗ್ಯ.
ನಾನು ನಿಮ್ಮನ್ನು ನಂಬಲ್ಲ, ಬಟ್ this time ನಾನು ನಿಮ್ಮನ್ನು ನಂಬ್ತೀನಿ. Because ನೀವು ಅಲ್ಲಿಗೆ ಬಂದು ಮದುವೆನ ತಡಿತೀರಾ ಅನ್ನೋ ನಂಬಿಕೆ. ಕಿಶನ್ ಒಪ್ಪಲಿಲ್ಲ ಅಂದರೂ ನೀವು ಬಂದು ನಿಮ್ಮ ತಂಗಿನ ವಾಪಸ್ ಕರ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆಲಿ ಹೇಳ್ತೀನಿ. ಏನಾದರೂ ಅಲ್ಲಿಗೆ ಬಂದು ಹೊಸ ಡ್ರಾಮಾ ಮಾಡಿದರೆ ಈ ಆದೀಶ್ವರ್ ಕಾಮತ್ ಸುಮ್ಮನೆ ಇರಲ್ಲ. ನಮ್ಮನೆಯಿಂದ ಮೇನ್ ರೋಡ್ಗೆ ಜಾಯ್ನ್ ಆಗುತ್ತಲ್ಲ, ಅಲ್ಲಿ ಒಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಬಂದುಬಿಡಿ. ನಮ್ಮನೆ ಸೆಕ್ಯೂರಿಟಿ ಹತ್ರ ಇನ್ಫಾರ್ಮೇಷನ್ ತಗೊಂಡು ಆ ದೇವಸ್ಥಾನಕ್ಕೆ ಹೋಗಿದ್ದಾನೆ ಈಡಿಯಟ್ ಫೆಲೋ, ನಾವೆಲ್ಲ ಅಲ್ಲಿಗೆ ಹೋಗ್ತಿದ್ದೀವಿ ಅಂತ ಆದಿ ಹೇಳುವಾಗ ಮೀನಾಕ್ಷಿ ಫೋನ್ ಕಸ್ಕೊಂಡು, ಇವಾಗ ಗೊತ್ತಾಯ್ತಾ ನಿನ್ನಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೆಣ್ಣು ತರೋಕ್ಕೆ ಒಪ್ಪಲಿಲ್ಲ ಯಾಕೆ ಅಂತ? ಈ ತರಹ ಚೀಪ್ ಮೆಂಟಾಲಿಟಿ ತೋರಿಸ್ತೀರಾ ಅಂತಲೇ ಬೇಡ ಅಂದಿದ್ದು. ಅಲ್ಲ, ನಿಮ್ಮನೇಲಿ ಸಂಸ್ಕೃತಿ ಸಂಪ್ರದಾಯ ಅಂದರೆ ಏನು ಅಂತಲೂ ಹೇಳ್ಕೊಟ್ಟಿಲ್ವಾ ಅಂತಾರೆ ಮೀನಾಕ್ಷಿ. ಆಗ ಕುಸುಮ ಫೋನ್ ತಗೊಂಡು, ಮೀನಾಕ್ಷಿ ಅವರೇ ಸುಮ್ಮನೆ ಇದ್ದರೆ ಸರಿ, ಯಾಕೆ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಿದ್ದೀರಾ ನೋಡಿ, ಸಂಪ್ರದಾಯ ಸಂಸ್ಕೃತಿ ಬಗ್ಗೆ ನಿಮ್ಮಿಂದ ಕಲಿಬೇಕಾಗಿಲ್ಲ ಅಂತಾರೆ. ಸಾಕು ಸುಮ್ಮನಿರಿ, ಈ ತರಹ ಮಾತನ್ನು ನಾನು ಬೇಕಾದಷ್ಟು ಕೇಳಿದ್ದೀನಿ. ನಿಮ್ಗಳ ಮೆಂಟಾಲಿಟಿ ಏನು ಅಂತ ಚೆನ್ನಾಗಿ ಗೊತ್ತು. ನಿಮ್ಮನೆ ಹುಡುಗಿರಿಗೆ ಹೇಗಿರಬೇಕು ಅನ್ನೋದು ಬುದ್ಧಿ ಹೇಳ್ಕೊಡಿ. ಒಬ್ಬಳು ಗಂಡನ ಬಿಟ್ಟು ನಿಂತಿದ್ದಾಳೆ, ಇನ್ನೊಬ್ಳು ಓಡಿ ಹೋಗಿ ಮದುವೆ ಆಗೋಕ್ಕೆ ರೆಡಿಯಾಗಿದ್ದಾಳೆ. ಗಂಡನ ಬಿಟ್ಟಿರೋ ತಂಗಿಯಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ಅಂತ ಕಾಲ್ ಕಟ್ ಮಾಡ್ತಾರೆ ಮೀನಾಕ್ಷಿ. ಅತ್ತೆ, ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಪರಿಸ್ಥಿತಿ ಕೈ ಮೀರೋಕ್ಕೂ ಮೊದಲು ನಾವು ಅಲ್ಲಿಗೆ ಹೋಗೋಣ ಅಂತ ಭಾಗ್ಯ ಮನೆಯವರೆಲ್ಲ ಹೊರಡ್ತಾರೆ. ಈಚೆ ಪೂಜಾ ಕಿಶನ್ ದೇವಸ್ಥಾನದ ಹತ್ರ ಇಳಿತಾರೆ. ನಾವು ಇಲ್ಲಿಗೆ ಯಾಕೆ ಬಂದಿದ್ದೀವಿ, ಪೂಜೆ ಏನಾದರೂ ಮಾಡಿಸ್ತಿದ್ದೀವಾ ಕಿಶನ್ ಅಂತಾಳೆ ಪೂಜಾ. ನಮ್ಮ ಲೆಕ್ಕದಲ್ಲಿ ಒಂದು ಪೂಜೆ ಮಾಡೋಣ ಅಂತ ಅಂತಾನೆ ಕಿಶನ್. ಆಗ ಅವನ ಅಸಿಸ್ಟೆಂಟ್ ಬರ್ತಾಳೆ. ಎಲ್ಲ ರೆಡಿನಾ ಅಂತ ಕಿಶನ್ ಅವಳಿಗೆ ಕೇಳ್ತಾನೆ. ಎಲ್ಲ ರೆಡಿ ಇದೆ ಅಂತಾಳೆ ಅವಳು. ಏನು ರೆಡಿ ಇರೋದು ಅಂತ ಪೂಜಾ ಅಂದಾಗ, ಅದೇ ಪೂಜೆ ಮಾಡಿಸೋಕೆ ನೀನು ಸೀರೆ ಉಟ್ಕೊಂಡು ರೆಡಿಯಾಗು, ಕರ್ಕೊಂಡು ಹೋಗಿ ಇವಳನ್ನು, ನಡಿ ಪೂಜಾ ಅಂತಾನೆ ಕಿಶನ್. ಪೂಜಾ ಹೋಗ್ತಾಳೆ. ಸರ್, ನನಗೊಂದು ಡೌಟು, ಪೂಜಾ ಮೇಡಮ್ಗೆ ಏನೂ ಗೊತ್ತಿಲ್ವಾ, ಮದುವೆ ಅಂತ ಏನೂ ಗೊತ್ತಿಲ್ವಾ ಅಂತಾಳೆ ಅಸಿಸ್ಟೆಂಟ್. ಇಲ್ಲ, ನಾನು ಪುರೋಹಿತರ ಹತ್ರ ಮಾತಾಡ್ಕೊಂಡು ಬರ್ತೀನಿ, ನೀವು ಪೂಜೆಗೆ ರೆಡಿ ಮಾಡಿಸಿ ವ್ಯವಸ್ಥೆ ಮಾಡಿ, ಕಾರನ್ನು ಸೈಡ್ಗೆ ಹಾಕಿಬಿಡಿ ಅಂತ ಕಿಶನ್ ಹೋಗ್ತಾನೆ. ಈಚೆ ಭಾಗ್ಯ ಮತ್ತು ಮನೆಯವರು ಕಾರಲ್ಲಿ ಬರ್ತಿರ್ತಾರೆ. ಆಗ ಸುನಂದ ಗಂಡಂಗೆ ಕಾಲ್ ಮಾಡಿ, ಆ ಕಿಶನ್ನ ಮದುವೆ ಆಗೋಕ್ಕೆ ಪೂಜಾ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ, ಬೀಗರ ಮನೆಯಿಂದ ಫೋನ್ ಮಾಡಿದರು, ಆ ಕಿಶನ್ ಮನೆಯಲ್ಲಿ ಪತ್ರ ಬರೆದಿಟ್ಟು ಪೂಜಾನ ಕರ್ಕೊಂಡು ಓಡಿ ಹೋಗಿದ್ದಾನೆ, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಕಾಲ್ ಕಟ್ ಮಾಡ್ತಾರೆ. ಈಚೆ ದೇವಸ್ಥಾನದಲ್ಲಿ ಮದುವೆಗೆಲ್ಲ ತಯಾರಿ ನಡೆದಿರುತ್ತೆ. ಕಿಶನ್ ಮದುವೆ ಬಟ್ಟೆ ಹಾಕ್ಕೊಂಡು ಬರ್ತಾನೆ. ಪೂಜಾನು ಸೀರೆ ಉಟ್ಕೊಂಡು ರೆಡಿಯಾಗಿ ಬರ್ತಾಳೆ. ಇಬ್ಬರು ಒಬ್ರನ್ನೊಬ್ಬರು ನೋಡ್ತಾರೆ. ಪೂಜಾ ತುಂಬ ಸುಂದರವಾಗಿ ಕಾಣ್ತಿದ್ಯಾ ಅಂತಾನೆ ಕಿಶನ್. Thanks Kishan, ನೀನು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ನನಗೊಂದು ಡೌಟು, ಯೂಶ್ವಲಿ ಆಗಿ ಎಲ್ಲರೂ ಮದುವೆ ಆಗೋಕ್ಕೆ ರೆಡಿ ಆಗ್ತಾರಲ್ಲ, ಆ ಥರ ರೆಡಿ ಆಗೋಕ್ಕೆ ಹೇಳಿದೆಯಲ್ಲ ಯಾಕೆ ಅಂತಾಳೆ ಪೂಜಾ. ಎಲ್ಲ ಹೇಳ್ತೀನಿ ಪೂಜಾ ಅಂತಾನೆ ಕಿಶನ್. ಆಗ ಪೂಜಾ ಅಲ್ಲಿರೋ ಹಾರ ತಾಳಿನೆಲ್ಲ ನೋಡ್ತಾಳೆ. ಪುರೋಹಿತರೆ ಎಲ್ಲ ರೆಡಿ ಇದೆಯಲ್ಲ ಅಂತಾನೆ ಕಿಶನ್. ಎಲ್ಲ ರೆಡಿ ಇದೆ, ಮೊದಲು ದೀಪ ಹಚ್ಚಿ ಅಂತಾರೆ. ದೀಪ ಹಚ್ಚಿದ ಮೇಲೆ ಹಾರ ಕೊಡಿಯಮ್ಮ ಅಂತಾರೆ. ಕಿಶನ್ ಹಾರನ ಕೊಡ್ತಾಳೆ. ಹಾರನ ತಗೊಂಡು ಕಿಶನ್ ಪೂಜಾ ಕೊರಳಿಗೆ ಹಾಕ್ತಾನೆ. ಆಗ ಪೂಜಾ ಶಾಕ್ನಿಂದ ನೋಡ್ತಾಳೆ. ನೀನು ತಗೋ ಅಮ್ಮ ಅಂತಾರೆ ಪುರೋಹಿತರು. ಪೂಜಾ ಹಾರ ತಗೊಂಡು ನನಗೆ ಹಾಕು ಅಂತಾನೆ ಕಿಶನ್. ಕಿಶನ್, ಈ ಹಾರ ಎಲ್ಲ ಯಾಕೆ? ಆವಾಗ ಪೂಜೆ ಅಂತ ತಾನೇ ನೀನು ಹೇಳಿದ್ದು. ಕಿಶನ್, ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ ಅಂತಾಳೆ ಪೂಜಾ. ಪೂಜಾ, ನಾನು ತುಂಬ ಪ್ರಯತ್ನ ಪಟ್ಟೆ, ಎಷ್ಟೇ ಮಾಡಿದರೂ ಒಂದಲ್ಲ ಒಂದು ಪ್ರಾಬ್ಲಮ್ಮು ಬರ್ತಾನೇ ಇದೆ. ಇವತ್ತೆಲ್ಲ ಸಮಸ್ಯೆಗೆ ಪರಿಹಾರ ಹುಡ್ಕೋಣ ಅಂತಾನೆ ಕರ್ಕೊಂಡು ಬಂದಿದ್ದೀನಿ ಪೂಜಾ. ಇವತ್ತು ನಾನು ನೀನು ಮದುವೆ ಆಗ್ತಿದ್ದೀವಿ ಅಂತಾನೆ ಕಿಶನ್. ಈಚೆ ಆದಿ ಮತ್ತು ಮನೆಯವರು ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಭಾಗ್ಯ ಮತ್ತು ಮನೆಯವರು ಕೂಡ ಬರ್ತಾರೆ. ನೀವೀಗ ಬರ್ತಾ ಇದ್ದೀರಾ? ನಾನೇನೋ ನೀವು ಆಗಲೇ ಬಂದು ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ತಿದ್ದೀರೇನೋ ಅಂದ್ಕೊಂಡೆ ಅಂತಾನೆ ಆದಿ. ನಮಗೂ ಈ ವಿಷಯ ಗೊತ್ತಿರಲಿಲ್ಲ, ಇವಾಗಲೇ ಗೊತ್ತಿರೋದು. ನೀವು ನೋಡಿದರೆ ನಮ್ಮ ಮೇಲೆ ಹಾ ಹಾಕ್ತಿದ್ದೀರಲ್ಲ ಅಂತಾಳೆ ಭಾಗ್ಯ. ಅಂದರೆ ನಿಮ್ಮ ತಂಗಿ ನಿಮಗೆ ಹೇಳದೆ ಓಡಿ ಬಂದಿದ್ದಾಳೆ ಅಂತಾಯಿತು ಅಂತಾನೆ ಆದಿ. ಮಾತಿಗೆ ಮಾತು ಬೆಳೆಸಿದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಎಲ್ಲ ಕೈ ಮೀರೋಕ್ಕೂ ಮುಂಚೆ ನಾವು ನೋಡ್ಕೋಬೇಕು, ಬನ್ನಿ ಅಂತ ಅತ್ತೆ ಅಂತ ಭಾಗ್ಯ ಬರ್ತಾಳೆ. ಈಚೆ ಪೂಜಾ, ಕಿಶನ್ ಏನು ಹೇಳ್ತಿದ್ಯಾ, ಇದ್ದಕ್ಕಿದ್ದ ಹಾಗೆ ಮದುವೆ ಅಂತಂದರೆ ಹೇಗೆ ಅಂತಾಳೆ. ಸಾರಿ ಪೂಜಾ, ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ ಅಂತಾನೆ ಕಿಶನ್. ಆಪ್ಷನ್ ಇಲ್ವಾ ಕಿಶನ್, ಏನಿದೆಲ್ಲ? ಹೋ, ಇದಕ್ಕೆ ನಾನು ನಿನ್ನ ಸೀರೆನೆಲ್ಲ ಕೊಡಿಸಿದ್ದು, ಸರ್ಪ್ರೈಸ್ ಅಂದಿದ್ದು, ನೀನು ಈ ಥರ ನಿರ್ಧಾರ ತಗೋತೀಯ ಅಂತ ಅಂದ್ಕೊಂಡಿರಲಿಲ್ಲ ಅಂತಾಳೆ ಪೂಜಾ. ಪೂಜಾ, ಮನೇಲಿ ಯಾರೂ ಮದುವೆಗೆ ಒಪ್ತಿಲ್ಲ, ನಾನು ಏನು ಮಾಡಲಿ ಅಂತಾನೆ ಕಿಶನ್. ಕಿಶನ್, ನಾವು ಕನ್ವಿನ್ಸ್ ಮಾಡಬೇಕು ಕಿಶನ್, ಅದೇ ತಾನೇ ನಮ್ಮ ರೆಸ್ಪಾನ್ಸಿಬಿಲಿಟಿ. ಅದು ಬಿಟ್ಟು ಹೀಗೆ ಓಡಿ ಬಂದರೆ ಹೇಗೆ ಹೇಳು, ನನಗೆ ಯಾಕೋ ಇದು ಸರಿ ಕಾಣ್ತಿಲ್ಲ ಕಿಶನ್ ಅಂತಾಳೆ ಪೂಜಾ. ಪೂಜಾ, ಇವತ್ತು ನನ್ನ ಮದುವೆ ಆಗಿಲ್ಲ ಅಂದರೆ ಇನ್ಯಾವತ್ತೂ ನಮ್ಮ ಮದುವೆ ಆಗಲ್ಲ. ಮನೆಯಲ್ಲಿ ಅಪ್ಪ ಮಹಿತಕ್ಕನ ಬಿಟ್ಟರೆ ಯಾರೂ ನಮ್ಮ ಮದುವೆಗೆ ಒಪ್ತಿಲ್ಲ. ನಮ್ಮ ಅತ್ತೆ ಉಪವಾಸ ಕೂತಿದ್ದಾರೆ, ಒಂದು ಮದುವೆ ನಿಲ್ಲಬೇಕು ಇಲ್ಲ ನನ್ನ ಹೆಣ ಬೀಳಬೇಕು ಅಂತ ಕೂತಿದ್ದಾರೆ, ನಾನೇನು ಮಾಡಲಿ ಹೇಳು ಅಂತ ಹೂವಿನ ಹಾರನ ತಾನೇ ಅವಳ ಕೈಯಿಂದ ತನ್ನ ಕೊರಳಿಗೆ ಹಾಕಿಸ್ಕೊತಾನೆ ಕಿಶನ್. ನಂತರ ತಾಳಿನ ತಗೊಂಡು ಪೂಜಾ ಮುಂದೆ ಹಿಡಿತಾನೆ. ಪೂಜಾ ತಾಳಿನೇ ನೋಡ್ತಾಳೆ. ಪೂಜಾ, ಈಗ ನಮ್ಮ ಮದುವೆ ಆದರೆ ಯಾರೂ ನಮ್ಮನ್ನು ಬೇರೆ ಮಾಡೋಕ್ಕಾಗಲ್ಲ ಅಂತಾನೆ ಕಿಶನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.